ನೋಡು, ಯಾವ್ದೋ ಫೋನ್ ಬರ್ತಾ ಇದೆ ನಿನಗೆ.
ಹಲೋ, ಹಾ ಮೀರಾ, ಯಾ ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್, ಗೃಹ ಪ್ರವೇಶ ಅಲ್ವಾ? ಯಾ, ಅಯ್ಯೋ ಹಿಂದಿನ ದಿನ ಎಲ್ಲ ಬರಕ್ಕಾಗಲ್ಲ ಕಣೆ ನಾನು, ಯಾಕೆಂದ್ರೆ ನಮ್ಮ ಮನೆಯವರು ರಿಟೈರ್ಡ್ ಆಗ್ಬಿಟ್ಟಿದಾರೆ ಕಣೆ, ಮನೇಲೇ ಇರ್ತಾರೆ ಮೂರೊತ್ತನ್ನು ಉತ್ಸವ ಮೂರ್ತಿ ತರ ಮನೇಲೇ ಇರ್ತಾರೆ ಕಣೆ, ಎಲ್ಲೂ ಹೋಗಲ್ಲ ಗೊತ್ತಾ, ಏನು ಮಾಡಲ್ಲ. ಅದಕ್ಕೆ ಮೂರೊತ್ತು ನಾನೇ ಬೇಸಾಕ್ಬೇಕು. ಓಹೋ, ಆಫೀಸ್ ಕೆಲಸ ಬಿಟ್ಟು ಏನೂ ಬರಲ್ಲ ಅವ್ರಿಗೆ, ಅಡ್ಗೆ ಮನೆ ಕೆಲಸ ಏನ್ ಏನಕ್ಕೂ ಬರಲ್ಲ ಅವ್ರಿಗೆ. ಅದೊಂದು ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ ನನ್ಗೆ ಈ ರಿಟೈರ್ಡ್ ಆದ್ಮೇಲೆ, ನನಗೆ ಅದೊಂದು ದೊಡ್ಡ ತಲೆನೋವು ಆಗೋಗ್ಬಿಟ್ಟಿದೆ ಗೊತ್ತಾ, ಎಲ್ಲದಕ್ಕೂ ನಾನೇ ಮಾಡ್ಬೇಕು. ಹ್ಞೂ ಕಣೆ, ಸಾರಿ ಸಾರಿ, ಓಕೆ ಬಾಯ್.
ನೋಡು, ಮತ್ತಿನ್ಯಾರ್ದೋ ಕಾಲು ಪ್ರೈಮ್ ಮಿನಿಸ್ಟರ್ಗೆ ಕಾಲ್ ಮೇಲ್ ಕಾಲು, ಕಾಲ್ ಮೇಲ್ ಕಾಲು ಬರ್ತಾನೆ ಇರುತ್ತೆ. ನೋಡು ನೋಡು ನೋಡು
ಓ, ನನ್ನ ಫ್ರೆಂಡ್ ಕಣ್ರಿ, ನನ್ನ ಫ್ರೆಂಡು.
ನೋಡು.
Hello, hi Sapna, wow, nice to hear you early the morning. Yeah, ಹೌದು ಕಣೆ. ಹ್ಞೂ, ಏ ಹೌದಾ, ಗ್ರೇಟ್, ಒಳ್ಳೆ ಕೆಲಸ ಮಾಡಿದ್ಯಾ. ಎಷ್ಟ್ ದಿನಕ್ಕೆ? ಒಂದ್ ಬೇಡ ಬೇಡ, ಮೂರ್ ದಿನ ಮಾಡು. ನಮ್ಮ ಮನೆಯವರ, ಅಯ್ಯೋ ಪರವಾಗಿಲ್ಲ ಕಣೆ, ಅವ್ರು ರೂಢಿ ಆಗಿದೆ, ಒಂದೂವರೆ ವರ್ಷ ಆಗೈತೆ ರಿಟೈರ್ಡ್ ಆಗಿ, ಎಲ್ಲ ಕೆಲ್ಸನೂ ಹೇಳ್ಕೊಟ್ಬಿಟ್ಟಿದ್ದೀನಿ, ಟ್ರೈನಿಂಗ್ ಹೆಂಗ್ ಕೊಟ್ಟಿದ್ದೀನಿ ಗೊತ್ತಾ? ಹುಳಿ ಹಚ್ತಾರೆ, ಮತ್ತೆ ಕಾಯಿ ತುರಿತಾರೆ, ಚಪಾತಿ ಹಿಟ್ ಕಲಿಸ್ತಾರೆ, ರಸಂ ಮಾಡ್ಕೋತಾರೆ, ಸಾಂಬಾರ್ ಮಾಡ್ಕೋತಾರೆ, ಎಲ್ಲ ಮನೇಲಿ ಅಚ್ಚುಕಟ್ಟಾಗಿ ಮಾಡ್ತಾರೆ ಗೊತ್ತಾ. ಈಗ ಎಲ್ರು ಅಂತಲ್ಲ ಕಣೆ, ಅವ್ರು ಪಾಪ is really very nice ಗೊತ್ತಾ ಕಣೆ, ಚೆನ್ನಾಗ್ ಮಾಡ್ತಾರೆ, ಎಲ್ಲ ಕೆಲ್ಸನೂ ಚೆನ್ನಾಗ್ ಮಾಡ್ತಾರೆ ಈಗ ಮನೇಲಿ, ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದೀನಿ ಗೊತ್ತಾ. ಹ್ಞೂ ಕಣೆ, ಬಾಯ್.
ಏನ್ ಏನ್ ಏನಾಯ್ತು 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 ಯಾಕೆ ಇಷ್ಟೊಂದು excitement?
Road trip to Goa, Goa, three days.
ಓಹೋ, ಎಷ್ಟು ದಿನನೋ? Three days.
Yes.
ಮತ್ತವ್ರು ಯಾರಿಗೋ ಹೇಳ್ತಿದ್ದೆ, ನನ್ನ ಗಂಡ ಒಂದಿನ ಬಿಟ್ಟು ಬರಕ್ಕಾಗಲ್ಲ, ಉಪವಾಸ ಇರ್ತಾನೆ, ಏನು ಕೆಲಸ ಮಾಡಲ್ಲ, ಯೂಸ್ಲೆಸ್ ಫೆಲೋ, ಉತ್ಸವ ಮೂರ್ತಿ ಅಂತೆಲ್ಲ ಹೇಳ್ತಿದ್ದೆ.
ಏನಂತ? ಎಸ್.
ಇವ್ರ ಹತ್ರ ಮಾತ್ರ ಈರುಳ್ಳಿ ಹಚ್ತಾನೆ, ತರಕಾರಿ ಸುಲಿತಾನೆ, ಎಲ್ಲ ಮಾಡ್ಕೊಳ್ತಾನೆ ಅಂತ ಹೇಳ್ತಿದ್ದೆ. ಅವ್ರ ಹತ್ರ ಏನು ಬರ್ತಿರ್ಲಿಲ್ಲ ನನಗೆ, ಇವ್ರ ಹತ್ರ ಎಲ್ಲ ಕಲ್ತು ಬಿಟ್ಟೆ.
ಹ್ಮ್,
ಅದಂಗ
ಅದು ಬೇರೆ, ಇದು ಬೇರೆ, ನಿಮ್ಗೆ ಅರ್ಥವೇ ಆಗಲ್ಲ, ಸುಮ್ಮನಿರ್ರಿ ನೀವು.
ಅದು ಬೇರೆ, ಅದು ಬೇರೆ, ನನ್ಗೆ ಅರ್ಥ ಆಗಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೋಬೇಕು.
ಹೌದು ಹೌದು, ಎಸ್, ಸುಮ್ಮನಿರ್ರಿ.
ಹ್ಮ್ ಹ್ಮ್ ಹ್ಮ್.